ಶಿವಶರಣ ರಕ್ಕಸ ಬ್ರಹ್ಮಯ್ಯ ಅವರ ಒಂದು ವಚನ. ಆರೇನೆಂದಡು ಎನ್ನಲಿ ಕೊಟ್ಟುದ ಕೊಡೆ ಸಿಕ್ಕಿಸುವುದ ಬಿಡೆ, ಅನಂಗದ ನಡೆ ಅತಿರೇಕದ ನುಡಿ, ಗತಿಗೆಟ್ಟವರ ಸಂಘ, ಹೊಸಬರ ಕೂಟದ ಭಕ್ತಿಯ ನೊಲ್ಲದವರ ಒಡನಾಟ, ಅಸತ್ಯರು ಹೋದ ಹಾದಿ ಎನಗದೆ ಬಟ್ಟೆ, ರಕ್ಕಸನೊಡೆಯ ಕೊಟ್ಟುದ ಬೇಡ. ರಕ್ಕಸ ಬ್ರಹ್ಮಯ್ಯನೆಂದು ರಕ್ಕಸ ಬೊಮ್ಮಿ ತಂದೆ ಎಂದು ಕರೆಸಿಕೊಂಡಿರತಕ್ಕಂತಹ ವಚನಕಾರರು ರಕ್ಕಸನೊಡೆಯ ಕೊಟ್ಟುದ ಬೇಡ ಅನ್ನುವಂತಹ ಅಂಕಿತನಾಮದಲ್ಲಿ ಬರೆದಿರತಕ್ಕಂತಹ ಎಂಟು ವಚನಗಳು ನಮಗೆ ದೊರಕಿರ್ತಕ್ಕಂಥದ್ದು. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದಿ, ವಿಭೂತಿ ಅನ್ನುವಂತಹ ನಿಯಮ ನಿಷ್ಠೆಯ ಕುರಿತ ಇವರ ವಚನಗಳು ಮನುಷ್ಯರನ್ನು ಭಕ್ತಿಯ ಪಥಕ್ಕೆ ಕೊಂಡೊಯ್ಯಲು ಸಹಕಾರಿಯಾಗಿರತಕ್ಕಂಥದ್ದು. ಅದರಂತೆ ಈ ವಚನದಲ್ಲಿ ಶರಣನಾದ ನನಗೆ ಭಕ್ತಿಯ ಹೊರತು ಅಥವಾ ಧ್ಯಾನದ ಹೊರತು ಬೇರೆ ಯಾವುದೂ ಚಿಂತೆ ಇಲ್ಲ, ಆ ಬಗ್ಗೆ ಅನ್ಯ ಮನಸ್ಕನಾಗಿ ವಿಚಲಿತನಾಗುವುದು ಕೂಡ ಇಲ್ಲ ಅಂತೇಳಿ ಹೇಳ್ತಾರೆ. ಯಾರು ಏನೇ ಅಂದರು ಅಂದುಕೊಳ್ಳಿ, ಕೊಟ್ಟುದ ಅಂದರೆ ಕಣಜವನ್ನು, ತನಗೆ ಬಂದ ಧಾನ್ಯದ ಸಂಪತ್ತನ್ನು ಬೇರೆ ಯಾರಿಗೂ ನಾನು ನೀಡೋದಿಲ್ಲ, ಅದರಂತೆ ನೀಡುತ್ತೇನೆಂದು ಬೇರೆಯವರಿಗೆ ನಡುವೆ ಸಿಲುಕಿಸುವುದು ಕೂಡ ಇಲ್ಲ. ಅನಂಗ ಅಂದರೆ ಆತ್ಮ ಅಥವಾ ಚಿತ್ತ ಒಪ್ಪಿದ ನಡೆ, ಅತಿಶಯವಾದ ಅಥವಾ ರೂಢಿಗೆ ವಿರುದ್ಧವಾದ ಗುರಿಯನ್ನು, ನಿರ್ಗತಿಕರ ಸಹವಾಸವನ್ನು ಮತ್ತು ಭಕ್ತಿಯ ಬಗ್ಗೆ ಅರಿವೇ ಇಲ್ಲದವರ ಬಗೆಗಿನ ಒಡನಾಟವನ್ನು ಕೂಲಂಕಷವಾಗಿ ಪರಿಶೀಲಿಸುವ ಮೂಲಕ ಸರಿಯಾದ ದಾರಿಯನ್ನು ನಾನು ಹುಡುಕಿಕೊಳ್ತೇನೆ ಅಂತೇಳಿ ಹೇಳ್ತಾರೆ. ಏಕೆಂದರೆ ಭಕ್ತಿಯ ಮಾರ್ಗವನ್ನು ಆಯ್ದುಕೊಳ್ಳುವ ಸಂದರ್ಭದಲ್ಲಿ ಆ ಕಾಲದಲ್ಲಿ ಶರಣರೇ ಇತರರಿಗೆ ಆದರ್ಶ ಆಗಿದ್ದರು ಅಂತೇಳಿ. ಅಂತಹ ಆದರ್ಶ ವ್ಯಕ್ತಿತ್ವವುಳ್ಳ ಶರಣರಿಗೆ ಭಕ್ತಿಯ ಆಚರಣೆಯ ಸಕಲ ಅನುಭವಗಳು, ಅದರ ಬಗೆಗಿನ ಅರಿವು ಕೂಡ ಇರಬೇಕು. ಹಾಗಾಗಿ ಸಮಾಜವು ಯಾವುದನ್ನು ಅಮೌಲ್ಯ ಅಂತೇಳಿ ಪರಿಗಣಿಸಿರ್ತಕ್ಕಂತಹ ಸಂಗತಿಗಳನ್ನು ಶರಣರು ಪರಿಶೀಲನೆ ಮಾಡುವ ಮೂಲಕವಾಗಿ ಅದರಲ್ಲಿ ರಕ್ಕಸ ಬೊಮ್ಮಯ್ಯ ಸರಿಯಾದ ಮಾರ್ಗವನ್ನು ಕಂಡುಕೊಳ್ಳುವುದಕ್ಕೆ ಅಸತ್ಯದ ದಾರಿಯೇ ನನಗೆ ಅಸ್ತ್ರ ಅಂತೇಳಿ ಹೇಳ್ತಾರೆ. ಹೀಗೆ ಹನ್ನೆರಡನೇ ಶತಮಾನದ ಶರಣರು ಶರಣಧರ್ಮವನ್ನು ಪ್ರಚಾರ ಮಾಡುವ ಸಂದರ್ಭದಲ್ಲಿ ಆ ಕಾಲದ ಅನಿಷ್ಟ ಪರಂಪರೆಗಳನ್ನು ಹತ್ತಿರದಿಂದ ಅವರು ಕಂಡಿದ್ದರು. ಹಾಗಾಗಿ ಅವುಗಳಿಂದ ಮನುಕುಲವನ್ನು ಹೊರತರುವ ದಿಟ್ಟ ಪ್ರಯತ್ನವನ್ನು ಮಾಡಿದ ಒಂದು ಸಂಗತಿಯನ್ನು ರಕ್ಕಸ ಬ್ರಹ್ಮಯ್ಯನವರು ತಮ್ಮ ಈ ಒಂದು ವಚನದಲ್ಲಿ ಅಭಿವ್ಯಕ್ತಿಸಿದ್ದಾರೆ.